ವಕ್ಫ್ ಬೋರ್ಡ್ಗೆ ಅಧ್ಯಕ್ಷರಾಗಿದ್ದೀರಿ, ಏನು ಇಲ್ಲಿ ಏನು ಆಸೆ ಆಕಾಂಕ್ಷೆ, ಏನು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀರಿ?
ಇವತ್ತು ಮೈಸೂರು ನಗರ ಮತ್ತು ಜಿಲ್ಲೆಗೆ ವಕ್ಫ್ ಮಂಡಳಿಗೆ ಅಧ್ಯಕ್ಷರಾಗಿ ನನಗೆ ನೇಮಕ ಮಾಡಿಕೊಟ್ಟಂಥ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಮತ್ತು BZ Zameer Ahmed Khan ಅವರು, ಕರ್ನಾಟಕ ಸರ್ಕಾರದ ಹೌಸಿಂಗ್ ಮತ್ತು ವಕ್ಫ್ ಮಂಡಳಿ ಮಿನಿಸ್ಟರ್ ಆದಂಥ BZ Zameer Ahmed Khan ಅವರು, ಅದೇ ರೀತಿ ನಮ್ಮ ನರಸಿಂಹರಾಜ ಕ್ಷೇತ್ರ ಶಾಸಕರು ತನ್ವೀರ್ ಸೇಠ್ ಅವರು, ಹಲವಾರು ಜನ ಒಂದು ನಿರೀಕ್ಷೆ ಮೇಲೆ ಅವರ ಸಹಕಾರದಿಂದ ಇವತ್ತು ಇದು ಭಾಳ ದೊಡ್ಡ ಜವಾಬ್ದಾರಿ ವಕ್ಫ್ ಮಂಡಳಿ ಜಿಲ್ಲಾಧ್ಯಕ್ಷನಾಗಿ ನನಗೆ ನೇಮಕ ಮಾಡೋರೆ. ಇವತ್ತು ಭಾಳ ನಿರೀಕ್ಷೆ ಇದೆ, ಒಳ್ಳೆ ಕೆಲಸ ಮಾಡ್ತಾರೆ ಇವರು, ಈ ಜವಾಬ್ದಾರಿ ಕೊಟ್ಟರೆ. ಹಲವಾರು ಸಮಸ್ಯೆಗಳು ಇದೆ. ಇವತ್ತು ಇಡೀ ದೇಶ ಒಬ್ಬ ಕಡೆ ತಿರುಗಿ ನೋಡೋಂಥ ಸಂದರ್ಭದಲ್ಲಿ ನನಗೆ ಈ ಜವಾಬ್ದಾರಿ ಸಿಕ್ಕಿರೋದು ಭಾಳ ಒಂಥರ ಜವಾಬ್ದಾರಿ ಜಾಸ್ತಿ ಆಗಿದೆ. ಯಾಕಂತೇಳಿದ್ರೆ ನಮ್ಮ ಹಿರೀಕರು ಈ ವಕ್ಫ್ಗೆ ಹಲವಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಪ್ರಾಪರ್ಟಿ ಇಟ್ಟೋಗಿರೋದು, ಅದು ಬಡವ್ರ ಬಗ್ಗರಿಗೆ ಮುಂದೆ ಬರೋಂಥ ಪೀಳಿಗೆ ಅನುಕೂಲ ಆಗಲಿ ಅಂತೇಳಿ ಯಾರದೇ ಧಾರ್ಮಿಕ ಸ್ಥಾನಕ್ಕೆ ಧಕ್ಕೆ ಆಗ್ದಂಗೆ ಎಲ್ಲರಿಗೂ ವಿಶ್ವಾಸಕ್ಕೆ ತಗೊಂಡು ಸರ್ಕಾರದಿಂದ ಬರೋಂಥ ಯೋಜನೆಗಳು ಬಡವ್ರಿಗೆ ಮುಟ್ಟಿಸೋಂಥ ಒಂದು ಕೆಲಸ. ಹಲವಾರು ಸಮಸ್ಯೆಗಳಿದ್ದರೂ ಅದು ಎಲ್ಲರ ಜೊತೆ ಚರ್ಚೆ ಮಾಡಿ, ನಮ್ಮ ಹಿರೀಕರು ಗುರುಗಳ ಜೊತೆ ಚರ್ಚೆ ಮಾಡಿ ಬಗೆಹರಿಸೋಂಥ ಒಂದು ಪ್ರಯತ್ನ ಮುಂದಿನ ದಿನದಲ್ಲಿ ನನ್ನ ಅವಧಿಯಲ್ಲಿ ನಾನು ಮಾಡೋಂಥ ಪ್ರಯತ್ನ ಪೂರ್ತಿ ಥರ ಮಾಡ್ತೀನಿ. ನನ್ನ ಜೊತೆ ಸದಸ್ಯರುಗಳಿಗೆ ಕೂಡ ಉಪಾಧ್ಯಕ್ಷರು ಮತ್ತು ಸದಸ್ಯರು ನಮ್ಮ ಅಮ್ಜದ್ ಬಿ ಅಂತೇಳಿ ಅವರು ಸದಸ್ಯರು, 12 ಜನ ಸದಸ್ಯರು ಇವತ್ತಿದ್ದಾರೆ. ಬರೋಂಥ ದಿನದಲ್ಲಿ 9 ಜನಕ್ಕೆ ಖಾಲಿ ಇದೆ. ಅದು ಒಂದೇ ಸಲ 21 ಜನದ ಕಮಿಟಿ ಮಾಡೋದು ಬೇಡ ಅಂತೇಳಿ ನಮ್ಮ ಮಿನಿಸ್ಟರ್ ಆದಂಥ ಜಮೀರ್ ಅಹಮದ್ ಖಾನ್ ಅವರು ಮುಂದೆ ಒಂದು ತಿಂಗಳು 2 ತಿಂಗಳಲ್ಲಿ ಆ 9 ಜನಕ್ಕೂ ಒಳ್ಳೆಯ ಸೇವೆ ಮಾಡೋಂಥವ್ರಿಗೆ ಮತ್ತು ಹಿರೀಕರಿಗೆ ಗುರುತಿಸಿ ಪ್ರತಿ ತಾಲೂಕಿಂದ ಒಬ್ಬೊಬ್ಬರಿಗೆ ಸದಸ್ಯರು ಮಾಡಿ ಎಲ್ಲ ತಾಲೂಕುಗಳಿಗೆ ಭೇಟಿ ಕೊಟ್ಟು ಅಲ್ಲೆಲ್ಲ 2 ದಿನ ಅಧಿಕಾರಿಗಳ ಜೊತೆ ವಾಸ ಮಾಡಿ ಅಲ್ಲಿರೋಂಥ ಸಮಸ್ಯೆಗಳು, ಯಾಕಂದರೆ ನಮ್ಮ ಜಿಲ್ಲೆ ತುಂಬ ದೊಡ್ಡದು, ನಮಗೆ 8 ತಾಲೂಕು ಬರ್ತದೆ. ಪಿರಿಯಾಪಟ್ಟಣದಿಂದ ಹೇಳ್ತಿ ನಮ್ಮ ಹುಣಸೂರು, ಕೆ ಆರ್ ನಗರ, HD ಕೋಟೆ, ನಂಜನಗೂಡು, ಬನ್ನೂರು, ಟಿ ನರಸೀಪುರ, ಈ ಥರ ಮೈಸೂರಿನ ಎಲ್ಲ ಇಡೀ ಮೈಸೂರು ನಗರ ಭಾಳ ದೊಡ್ಡ ಜವಾಬ್ದಾರಿ ಇದೆ. ಮುಂದಿನ ದಿನದಲ್ಲಿ ನಮ್ಮ ಶಕ್ತಿ ಮೀರಿ ನಮ್ಮ ತಂಡ ಕೆಲಸ ಮಾಡಿ ಒಳ್ಳೆ ಸರ್ಕಾರದ ಬರೋಂಥ ಯೋಜನೆಗಳು ಆ ಸಂಘ ಸಂಸ್ಥೆಗಳಿಗೆ ತಂದುಕೊಟ್ಟು, ತುಂಬ ಕಡೆ ಪಾಪ ಸಮಸ್ಯೆಗಳಿದೆ. ಹಳ್ಳಿಗಳಲ್ಲಿ ಕಬ್ರಸ್ಥಾನಗಳಿದ್ದರೆ ಕಾಂಪೌಂಡ್ ಇಲ್ಲ, ಕಾಂಪೌಂಡ್ ಇದ್ದರೆ ಕಬ್ರಸ್ಥಾನಗಳಿಲ್ಲ, ಈದ್ಗಾ ಇದ್ದರೆ ವರ್ಷಕ್ಕೊಂದ್ಸಲ ಹೋಗಿ ಬಣ್ಣ ಸುಣ್ಣ ಹೊಡೆಯೋರು ಇರಲ್ಲ. ಇದೆಲ್ಲ ನೋಡ್ಕೊಳ್ಳೋಂಥ ಜವಾಬ್ದಾರಿ ನಮ್ಮ ವಕ್ಫ್ ಮಂಡಳಿಗೆ ಬರ್ತದೆ. ಇದು
ಸರ್, ಈಗ ಸಾಕಷ್ಟು ವಕ್ಫ್ ಆಸ್ತಿಗಳು ಇಲ್ಲಿ ಯಾರು ಅಧಿಕಾರಕ್ಕೆ ಬರ್ತಾರೆ ಅವರು ಅದನ್ನು ಮಾನೋಪಲಿ ಮಾಡ್ಕೊಂಡ್ಬಿಡ್ತಾರೆ ಅನ್ನೋ ಆರೋಪ ಇದೆ ಸರ್.
ಅಲ್ಲ ಅಂದೆ ಯಾವ್ದಾರ ಇದ್ದರೆ ಬಂದು ಭೇಟಿ ಮಾಡ್ಬೋದು. ನಮ್ಮಲ್ಲಿ ನನ್ನ ಅಧಿಕಾರ ಅವಧಿಯಲ್ಲಿ ಇಲ್ಲಿ ಇನ್ಫ್ಲುಯೆನ್ಸು ನಡೆಯಲ್ಲ, ಬ್ರೋಕರ್ಗಳು ನಡೆಯಲ್ಲ. ಆ ಥರ ಯಾವುದೇ ಇದ್ರೆ ನಿಮ್ಮ ಮುಖಾಂತರ ನಾನು ಇಡೀ ನಮ್ಮ ಮೈಸೂರು ಜಿಲ್ಲೆನ ಎಲ್ಲರಿಗೂ ನಾನು ಮನವಿ ಮಾಡ್ಕೊತೀನಿ. ಯಾರಿಗ ಅನ್ಯಾಯನೂ ಆಗೋಕೆ ಕೊಡಲ್ಲ, ಯಾರಿಗೆ ಯಾರು ದಬ್ಬಾಳಿಕೆ ಮಾಡಿ ಇಟ್ಕೊಂಡಿದ್ರೆ ಅಂತ ಅವ್ರಿಗೆ ಖಾಲಿ ಮಾಡಿಸೋಂಥ ಕೆಲಸ ಮುಂದಿನ ದಿನದಲ್ಲಿ ಕಾನೂನುಬದ್ಧವಾಗಿ ಮಾಡೋದಂಥ ಕೆಲಸ ಮಾಡ್ತೀನಿ.
ಈಗ ವಕ್ಫಲ್ಲಿ ಬರುವಂಥ ಆದಾಯನ ನೀವು ಅಲ್ಪಸಂಖ್ಯಾತರ ಒಂದು ಕಲ್ಯಾಣಕ್ಕೆ ಬಳಸಬೇಕು ಅಂತ ಒಂದು ನಿಯಮ ಇದೆ. ನೀವು ಆ ನಿಟ್ಟಿನಲ್ಲಿ ಏನು ಕೆಲಸ ಮಾಡ್ತೀರಿ? ಇದುವರೆಗೆ ಏನಾಗಿದೆ ಅಂತ ನಿಮಗೇನು ಗೊತ್ತಿದೆಯಾ ಸರ್?
ಇಲ್ಲ, ನಾನು ಚಾರ್ಜ್ ತಗೊಂಡೆ ನೆನ್ನೆನೆ ಅದೆಲ್ಲ ಕುಂತಿ ಅಧಿಕಾರಿಗಳ ಜೊತೆ ಮಾತಾಡಿ, ನಮ್ಮ ರಾಜ್ಯ ವಕ್ಫ್ ಮಂಡಳಿ ಜೊತೆ ಕೂಡ ಮಾತಾಡಿ, ಅಧ್ಯಕ್ಷರು ಇದ್ದಾರೆ, ಅದಕ್ಕೆ ಮಿನಿಸ್ಟ್ರು ಇದ್ದಾರೆ, ಎಲ್ಲಿ ಅನ್ಯಾಯ ಐತೈತೆ ಅದು ಸರಿ ಪಡಿಸೋಂಥ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತೀನಿ.
ಈ ವಕ್ಫ್ ಬೋರ್ಡ್ ಸಂಸ್ಥೆ ಅನ್ನೋದು ಮುಸಲ್ಮಾನರ ಒಂದು ಸಮುದಾಯದ ಒಂದು ಪರಮೋಚ್ಚವಾದ ಒಂದು ಸಂಸ್ಥೆ. ಅದು ಸೇವೆ ಮಾಡೋದಕ್ಕೆ ಭಾಳಷ್ಟು ಅವಕಾಶ ಇದೆ. ತಾವು ಏನು ಆಕಾಂಕ್ಷೆ ಇಟ್ಕೊಂಡು ಬಂದಿದ್ದೀರಿ?
ಅಲ್ಲ, ನಾನು ಸೇವೆ ಮಾಡೋಕ್ಕೆ ಬಂದಿರೋದಿಲ್ಲಿ.
ನೀವೇ ಗ್ರಿಪ್ ಇಟ್ಕೊಳ್ಳಿ.
ಸೇವೆ ಮಾಡೋದು ಬಿಟ್ಟಿರ್ತೀರಿ, ಬೇರೆ ಅಧಿಕಾರ ಕೇಳ್ತಿದ್ದೆ.
ಅಲ್ಲಲ್ಲ, ಗ್ರಿಪ್ ಇಟ್ಕೊಳ್ಳಿ ಅಂತ.
ಈ ಅಧಿಕಾರ ಅವರು ನಿರೀಕ್ಷೆ ಮಾಡಿ ಕೊಟ್ಟವ್ರಿಗೆ ಅಧಿಕಾರ ಇಲ್ಲದವರು ಒಂದು ಅಜ್ಜು ಬ್ರದರ್ಸ್ ಮೈಸೂರಲ್ಲಿ ಹಲವಾರು ವರ್ಷದಿಂದ ಸೇವೆ ಮಾಡ್ತವ್ರೆ. ಆಮೇಲೆ ಎಲ್ಲ ರೀತಿ ಇವ್ರಿಗೆ ಅನುಕೂಲ ಇರೋದ್ರಿಂದ ಯಾವುದೇ ನಿರೀಕ್ಷೆ ಮಾಡಲ್ಲ ಇವರು. ಇವ್ರ ಮನೇಲಿ ತಂದು ಖರ್ಚು ಮಾಡೋಂಥ ವ್ಯಕ್ತಿಗಳು ಅಜ್ಜು ಬ್ರದರ್ಸು ಅಂತ ಹೇಳಿದ್ರೆ ಸ್ವಂತ ಶಕ್ತಿ ಮೀರಿ ಹಣದಲ್ಲಿ ಕೆಲಸ ಮಾಡೋಂಥವ್ರು, ಇಂಥವ್ರು ಕೊಡ್ಬೇಕು. ಹಲವಾರು ಜನ ನನಗಿಂತ ತುಂಬ ಪವರ್ಫುಲ್ ಜನ ಇದ್ರು ಈ ಸ್ಥಾನಕ್ಕೆ. ಆದರೂ ನಾನು ಕರೆದು ಕೊಡ್ಬೇಕಾದ್ರೆ ಅವ್ರಿಗೆ ಗೊತ್ತಿದೆ ಹಿರೀಕರಿಗೆ, ಆಮೇಲೆ ನಮ್ಮ ರಾಜ್ಯ ಮಟ್ಟದ ನಾಯಕರುಗಳಿಗೆ ಗೊತ್ತಿದೆ, ಇವ್ರು ಕೊಟ್ಟರೆ ಕೆಲಸ ಮಾಡ್ತಾರೆ ಅಂತೇಳಿ ಜವಾಬ್ದಾರಿ ಕೊಟ್ಟರು. ಅವ್ರು ಏನು ನಿರೀಕ್ಷೆ ಇಟ್ಟಲ್ಲಿ ಕೊಟ್ಟವ್ರೆ ಅದಕ್ಕಿಂತ ಜಾಸ್ತಿ ಕೆಲಸ ಮಾಡೋಂಥ ಪ್ರಯತ್ನ ಮಾಡ್ತಾರೆ. Thank you.
Thank you.